ಬೇಕು ನ್ಯಾಯ ಬೇಕು. ಯಾರಿದ್ರು ಯಾರಿದ್ರು?
ಗೆಲ್ಲುವವರೆಗೂ ಹೋರಾಟ.
ಕಾಮುಕನಿಗೆ ಕಾಮುಕನಿಗೆ ಅಯ್ಯಯ್ಯೋ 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 ಬೇಕೇ ಬೇಕು ಬೇಕೇ ಬೇಕು ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ? ಎಲ್ಲಿಯವರೆಗೂ ಹೋರಾಟ? ಆತಕ್ಕಾಗಿ ಹೋರಾಟ, ಆತಕ್ಕಾಗಿ ಹೋರಾಟ. ಬೇಕೇ ಬೇಕು, ಬೇಕೇ ಬೇಕು. ಸುಮ್ಮನಿದ್ದರೆ, ಇಲ್ಲದಿದ್ದರೆ
ಮಾತಾಡಿ ಮಾತಾಡಿ.
ಅಯ್ಯಯ್ಯೋ ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿಯವರೆಗೂ ಹೋರಾಟ?
ಗೆಲ್ಲುವವರೆಗೂ ಹೋರಾಟ.
ಅಯ್ಯಯ್ಯೋ, ಬೇಕೇ ಬೇಕು, ಬೇಕೇ ಬೇಕು,
ಅನ್ಯಾಯ. ನ್ಯಾಯ ಬೇಕು, ನ್ಯಾಯ ಬೇಕು.
ಕಾಮುಕ ಜಯಕುಮಾರ್ಗೆ
ಧಿಕ್ಕಾರ.
ಕಾಮುಕ ಜಯಕುಮಾರ್ಗೆ ಕಾಮುಕ ಜಯಕುಮಾರ್ಗೆ
ಗುಂಡಿಗೆ ಗುಂಡಿಗೆ. ಬಂಧಿಸಿ ಬಂಧಿಸಿ ಹೇಳೋದು.
ಫೈನಲ್ ಬಸ್ ಅದು.
ಕಾಮುಕನಿಗೆ ಧಿಕ್ಕಾರ.
ಎಲ್ಲವರೆಗೆ ಹೋರಾಟ, ನ್ಯಾಯ ಬೇಕು, ಬೇಕು, ನ್ಯಾಯ ಬೇಕು, ಬೇಕು,
ನೀತಿಗೆಟ್ಟ ಕಾಮುಕನಿಗೆ ನೀತಿಗೆಟ್ಟ ಕಾಮುಕನಿಗೆ ಗುಂಡಿಕ್ಕಿ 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 ಗುಂಡಿಕ್ಕಿದರೆ ಇಲ್ಲದಿದ್ದರೆ ಬಂಧಿಸಿದರೆ ಇಲ್ಲದಿದ್ದರೆ ಅಯ್ಯಯ್ಯೋ ಅಯ್ಯಯ್ಯೋ ಬೇಕೇ ಬೇಕು ಬೇಕೇ ಬೇಕು ಕಾಮುಕ ಜಯಕುಮಾರನ್ನು
ಧಿಕ್ಕಾರ.
ಬಂಧಿಸಿ ಬಂಧಿಸಿ ಕಾಮುಕ ಜಯಕುಮಾರನ್ನು ಕೂಡಲೇ ಬಂಧಿಸಿ ಕಾಮುಕ ಜಯಕುಮಾರನ್ನು ಕಾಮುಕ ಜಯಕುಮಾರನ್ನು ಅಯ್ಯಯ್ಯೋ ಅಯ್ಯಯ್ಯೋ ಬೇಕು ಬೇಕು.
ಬಂಧಿಸಿ. ಬಂಧಿಸಿ. ಬಂಧಿಸುವವರೆಗೂ ಹೋರಾಟ.
ಎಲ್ಲಿಯವರೆಗೂ ಹೋರಾಟ?
ಅನ್ಯಾಯ.
ಬೇಕೇ ಬೇಕು.
ನ್ಯಾಯ ಬೇಕು.
ಗುಂಡಿಕ್ಕಿ ಗುಂಡಿಕ್ಕಿ
ಗುಂಡಿಕ್ಕೆ, ಕಾಮುಕನನ್ನು ಗುಂಡಿಕ್ಕೆ.
ಅಯ್ಯಯ್ಯೋ ಬೇಕೇ ಬೇಕು.
ನ್ಯಾಯ ಬೇಕು. ಮಾಡ್ರಿ.
ನಂದು ಲೈವ್ ಮಾಡ್ತೀರಾ?
ಗೊತ್ತಾಯ್ತಾ? ಎರಡು ಮೊಬೈಲ್ ಆಗಲ್ಲ ಇದು ಅಣ್ಣ.
ಇಲ್ಲ, ಪ್ರೈವೇಟ್.
ಸರಿ. ಬಂದ್ಬಿಡಿ ಸರ್.
ದಯವಿಟ್ಟು ಎಲ್ಲ ಶಾಂತಿ
ಸ್ವಲ್ಪ ಸ್ವಲ್ಪ
ಬನ್ನಿ ಅಣ್ಣ, ಬನ್ನಿ ಅಣ್ಣ, ಸೈಡಾಗಿ ಬನ್ನಿ.
ಮುಂದೆ ಬರ್ಲಿ, ಸ್ವಲ್ಪ ಮುಂದೆ ಬರ್ಲಿ.
ಆ ಕಡೆ ಕೊಡ್ರಿ ಅಣ್ಣ, ಕೂತ್ಕೊಂಡ್ಬಿಡೋಣ.
ಸರ್ಕಾರ ಕುತ್ಕೊಂಡ್ಬಿಡೋಣ. ರೌಂಡ್ ಕುತ್ಕೊಳ್ರಿ,
ರೌಂಡ್ ಆಗಿ ಕೂತ್ಕೊಳ್ರಿ, ರೌಂಡ್ ಆಗಿ ಕೂತ್ಕೊಳ್ರಿ.
ದಯವಿಟ್ಟು ಎಲ್ಲ ಈ ಕಡೆ ಬರ್ರಿ, ಸ್ವಲ್ಪ ಗ್ಯಾಪ್
ಈ ಕಡೆ ಈ ಕಡೆ ಮಾಡ್ಕೊಂಡು
ಸ್ವಲ್ಪ ಗ್ಯಾಪ್ ಇಡ್ರಿ.
ಸ್ವಲ್ಪ ಒಂದ್ ಜಾಗ ಕೊಡ್ರಿ,
ಆ ಕಡೆ ದಾರಿ ಮಾಡ್ಕೊಂಡ ಆ ಕಡೆ
ಅಣ್ಣ. ಯಾರು
ಫೋಟೋಗಳು ಇಟ್ಕೊಳಪ್ಪ.
ಏ ಇರೋಣ ಇರೋಣ,
ಫೋಟೋಗಳು ಇಟ್ಕೊಂಡು ಏನ್ ಮಾಡ್ತೀಯ? ಅಲ್ಲಿ ಅಲ್ಲಿ ಜೆರಾಕ್ಸ್ ಹಾಕ್ಸು.
ಹಾಕ್ಸಿನ ಏ ಇಳ್ಕನೆ ಹೋಗಿದ್ದಾನೆ ಶಬೀರ್ ಭಾಯ್ ಅಕ್ಕ.
ಮಾತಾಡಿ ದೈವಾ
ಇಲ್ಲ ಆಗಿಲ್ಲ.
ಒಡ್ಲೆ ಒಡ್ಲೆ ಇರ್ಲಿ ಇರ್ಲಿ.
ಜೆರಾಕ್ಸ್ ಮಾಡ್ತಿದ್ಯಾ?
ಎಲ್ಲಾರನ್ನೂ ಹಿಡಿತಾ ಇದ್ದೀನಿ.
ಎಲ್ಲ ಹಿಡಿತಾ ಇದ್ದಾರಲ್ಲ. ಜಲ್ದಿ ಜಲ್ದಿ ಬಾಬಾ, ದಯವಿಟ್ಟು ಒಂದು ನಿಮಿಷ ಬರ್ರ ಈ ಕಡೆ, ಬಂದ್ಬಿಡ್ರಿ ಈ ಕಡೆ. ತೊಂದರೆ ಮಾಡ್ಬೇಡ ಶಶಿ.
ನಡಿ ಪರ್ಸಣ.
ಸ್ವಲ್ಪ ಹಿಂದೆ ಹೋಗಿ.
ಎಲ್ಲ ಬರ್ರಿ ಈ ಕಡೆ ಬರ್ರಿ, ಸ್ವಲ್ಪ ಈ ಕಡೆ ಲೈನ್ ಉದ್ದ ಮಾಡ್ರಿ, ಉದ್ದ ಮಾಡ್ರಿ, ಗುಂಪು ಕಟ್ಬೇಡ್ರಿ, ಉದ್ದ
ಎಲ್ಲ ಬ್ಯಾನರ್ ಹಿಂದೆ ಬರ್ರಪ್ಪ.
ಇಧರ್ ಪಿರಾಜಿ.
ಹಾ ಓಕೆ.
ಏ ಸ್ವಲ್ಪ ಇಳಿಸ್ರಿ ಅವ್ರನ್ನ.
ಏಯ್ ಅವನ್
ಕೆಳಗಡೆ ಕೆಳಗಡೆ. ಹಾ ಹಾ.
ಅರ್ಬಾಜ್ ಅರ್ಬಾಜ್ ಡೌನ್ ಕರ್ರಿ ಅರ್ಬಾಜ್, ಸ್ವಲ್ಪ ಡೌನ್ ಮಾಡಪ್ಪ. ಹಾ ಬಾ ಕೊಡು ಇಲ್ಲಿ ಅಲ್ಲಿ ಪಕ್ಕ. ಓಕೆ.
ಹಾ ನಮ್ಮ ಅಲ್ಪಸಂಖ್ಯಾತರ ಹೆಣ್ಣು ಹೋರಾಟ, ದಿಟ್ಟ ಹೋರಾಟಗಾರ್ತಿ. ಏನು ಈ ಕಾಮುಕನ ವಿರುದ್ಧ ಇಂಚಿಂಚು ಮಾಹಿತಿ ನನಗೆ ಆ ಮೇಡಮ್ಗೆ ಗೊತ್ತಿರೋದ್ರಿಂದ ಒಂದೆರಡು ಮಾತುಗಳನ್ನ ಆಡಬೇಕು ಅಂತ ಹೇಳಿ ನಾನು ಬಯಸ್ತೀನಿ.
ಬಂದಿರೋಂಥ ನನ್ನ ಅಕ್ಕ ತಂಗಿ ಎಲ್ಲರಿಗೂ ನನ್ನ ಪರವಾಗಿ ನಮಸ್ಕಾರ. ಅಸ್ಸಲಾಮು ಅಲೈಕುಂ.
ಅಣ್ಣ ಮೈಕ್
ಏನು ಈ ಕಾಮುಕನನ್ನ ಬಂಧಿಸಿಲ್ವಾ, ಅದರ ಅದಕ್ಕೋಸ್ಕರ ಈ ಹೋರಾಟ. ನಾವ್ ಆಗ್ಲೇ ಹತ್ತು ದಿವಸ ಆಯ್ತು ಇವತ್ತಿಗೆ, ಇವತ್ತವರೆಗೂ ಇನ್ನ ಅವನ್ಗೇನು ಬಂಧಿಸಿಲ್ಲ, ಯಾವುದೇ ಕ್ರಮ ನಮ್ಗೆ ಆಗ್ತಾ ಇಲ್ಲ. ಆಲ್ರೆಡಿ ಅವ್ನು ಬೇಲ್ಗೆ ಅಪ್ಲೈ ಮಾಡಿದಾನಂತ ನಮ್ಗೆ ಗೊತ್ತಾಯ್ತು.
ಬಿಡ್ರಿ.
ಮಾತಾಡಿ ಮೇಡಮ್.
ಮೇಡಮ್ ಮಾತನಾಡಿ.
ಫಸ್ಟ್ನಿಂದನಾ?
ಇಲ್ಲ ಹೇಳಿ.
ಮೊದಲಿಂದ ಮೊದಲಿಂದ ಏನಾಯ್ತು ಘಟನೆಗಳು ಎಲ್ಲ ಹೇಳಿ.
ಎಲ್ಲರಿಗೂ.
ಏನ್ ಹೇಳಕ್ ಇಷ್ಟಪಡ್ತೀನಿ ಅಂದ್ರೆ, ಹದ್ಮೂರ್ ದಿವಸ ಆಯ್ತು, ಹತ್ತು ದಿವಸ ಆಯ್ತು ಇವತ್ತಿಗೆ ನಾವ್ ಎಫ್ I R ಮಾಡಿಸಿ ಇನ್ನ ಗಂಟ ಆ ಕಾಮುಕನನ್ನ ಬಂಧಿಸಿಲ್ಲ, ಯಾಕಂತ ಗೊತ್ತಿಲ್ಲ. ಮತ್ತೆ ಹದಿನೇಳನೇ ತಾರೀಕು ಅವನು ಇದು ಬೇಲ್ಗೆ ಅಪ್ಲೈ ಮಾಡಿದ್ದಾನೆ. ಆ ಬೇಲ್ನ ನಾವು ನಮ್ಮ ಸಂಘಟನೆ ಪರವಾಗಿ ಮತ್ತೆ ನಮ್ಮ S G T P ರಕ್ಷಣಾ ವೇದಿಕೆ ಮತ್ತೆ KRS ಪಕ್ಷದವರೆಲ್ಲ ಸೇರಿ ಅದನ್ನ ರದ್ದು ಮಾಡಿದೀವಿ.
S D P
ಮತ್ತೆ ಇಪ್ಪತ್ತನೇ ತಾರೀಕು ಬೇಲ್ ಅಂತ ಹೇಳ್ತಾ ಇದ್ದಾರೆ. ಯಾವುದೇ ತರದ್ದು ಇದು ಇದ್ರೂನು ಕ್ರಮ ಕಾನೂನು ನಮ್ಗೆ ಸಹಾಯ ಮಾಡ್ಬೇಕು. ಅವನ್ಗೆ ಮೇಲೆ ಎಫ್ I R ಆಗೈತೆ, ಒಂದು ಹೆಣ್ಮಗುಗೆ ಆ ತರ ಅವನು ಅನ್ಯಾಯವಾಗಿ ಅತ್ಯಾಚಾರ ಮಾಡಿದ್ದಾನೆ. ಪ್ರತಿ ಒಂದಕ್ಕೂ ಯಾಕೆ ನಮ್ಗೆ ಸಹಕರಿಸ್ತಾ ಇಲ್ಲ ಅಂತ ಹೇಳೋದೇ ನಮ್ಮೆಲ್ಲರದ್ದು ನ್ಯಾಯಕ್ಕೋಸ್ಕರ ನಾವು ಹೋರಾಟ ಮಾಡ್ತಾ ಇದ್ದೀನಿ. ಅವನ್ಗೆ ಬಂಧಿಸ್ಲೇಬೇಕು.
ಆಯ್ತು ಮೇಡಮ್. ನಮ್ಮ ನಮ್ಮ ಎಸ್ ಡಿ ಪಿ ಜಿಲ್ಲಾಧ್ಯಕ್ಷರು ಸಲೀಂ ಅಹಮದ್ ಅವರು ದಯವಿಟ್ಟು ಈ ಕಾಮುಕನನ್ನ ವಿರುದ್ಧ ಬಂಧಿಸದ ವಿರುದ್ಧ ಒಂದೆರಡು ಮಾತುಗಳು.
ಮಾತಾಡಿ.
ರವಿ ಅವ್ರನ್ನ
ಮಾನ್ಯರೇ, ತಾವೆಲ್ಲರಿಗೆ ಗೊತ್ತಿರೋ ಹಾಗೆ ದಿನಾಂಕ ಹತ್ತನೇ ತಾರೀಕು ನಮ್ಮ ಆನೇಕಲ್ ಈ ಜಿಲ್ಲೆಯಲ್ಲಿ ಒಂದು ಘಟನೆ ನಡೆಯುತ್ತೆ.
Prakash
ರೇಷ್ಮಾ ಅಂತ ಒಂದು ಹೆಂಗಸರು ನಮ್ಮ ಈ ಆನೇಕಲ್ ಗೌರ್ಮೆಂಟ್ ಹಾಸ್ಪಿಟಲ್ಗೆ ಹೋಗ್ತಾರೆ. ಅಲ್ಲಿ ಅವರು ಸ್ಕ್ಯಾನ್ ಮತ್ತೆ ಎಕ್ಸ್ರೇಗೆ ಬರ್ದು ಕೊಡ್ತಾರೆ. ಅವರು ಇಲ್ಲಿ ಇರುವ ಲ್ಯಾಬ್ಗೆ ಹೋಗ್ತಾರೆ. ಪರಿಸ್ಮಾ ಪ್ಲಾಸ್ಮಾ ಮೆಡಿ
ಪ್ಲಾಸ್ಮಾ ಪ್ಲಾಸ್ಮಾ.
scanning centre scanning centre
ಮೆಡಿಸ್ಕೋನಿಕ್ ಅಂತ ಒಂದು scanning ಸೆಂಟರ್ಗೆ ಹೋಗ್ತಾರೆ. ಅಲ್ಲಿ ಹೋದ್ರೆ ಅವರು ಈ ಕಾಮಕ ರಾಮ್ ಜಯರಾಮ್ ಕುಮಾರ್ ಅವರು ಅವ್ರಿಗೆ ಸ್ಕ್ಯಾನಿಂಗ್ ಮಾಡ್ತಾರೆ. ಸ್ಕ್ಯಾನಿಂಗ್ ಮಾಡುವಾಗ ಅವ್ರಿಗೆ ಸ್ವಲ್ಪ ನೀರ್ ಕುಡ್ಕೊ ಬನ್ನಿ ಅಂತ ಹೇಳ್ತಾರೆ. ನೀರ್ ಕುಡ್ಕೊ ಬಂದ್ರೆ ಬೆತ್ತಲೆ ಮಾಡಿ ಅವ್ರಿಗೆ ಸ್ಕ್ಯಾನಿಂಗ್ ಮಾಡೋ ಪ್ರಯತ್ನ, ಹಾಗೆ ಕಾಮಕ ದೃಷ್ಟಿಯಿಂದ ಯತ್ನ ಮಾಡೋಕ್ಕೆ ಪ್ರಯತ್ನ ಮಾಡ್ದ. ಅದ ನಂತರ ಆ ಮಹಿಳೆ ಬಂದ್ಬಿಟ್ಟು ನಮ್ಮ ಆನೇಕಲ್ ಪೊಲೀಸ್ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಡ್ತಾರೆ. ಆ ಠಾಣೆಯಲ್ಲಿ ಕಂಪ್ಲೇಂಟ್ ಕೊಡುವಾಗ ಒಂದು ದೌರ್ಜನ್ಯ ಆಗಿದೆ, ಇನ್ನೊಂದು ರೇಪ್ ಪ್ರಯತ್ನ ಆಗಿದೆ. ಬೇಲ್ ಆಗುವ ತರ ಕೆಲವು ಸೆಕ್ಷನ್ ಹಾಕಿ ಅವ್ರಿಗೆ ಬಿಟ್ಬಿಡ್ತಾರೆ. ಇವತ್ತುವರೆಗೂ ಹತ್ತು ದಿವಸ ಆಯಿತು, ನ್ಯಾಯ ಸಿಗ್ತಾ ಇಲ್ಲ. ಅದಕ್ಕಾಗಿ ನಮ್ಮ ಈ ಆನೇಕಲ್ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಘಟಕ ಮತ್ತೆ ಇಲ್ಲಿ ಇರೋರ ಸ್ಥಳೀಯರು ಎಲ್ಲರೂ ಸೇರಿ ಆ ಹೆಂಗಸಿಗೆ ಯಾವಾಗವರೆಗೂ ನ್ಯಾಯ ಸಿಗೋದಿಲ್ಲ ಅಲ್ಲಿವರೆಗೂ ನಾವು ಪ್ರತಿ ಪ್ರತಿಭಟನೆ ಮಾಡ್ತೀವಿ ಅಂತ ಒಂದು ಉದ್ದೇಶದಿಂದ ನಾವು ಇಲ್ಲಿ ಸೇರಿದ್ದೀವಿ.
ಈ ಕೆಳಗಡೆ ಸರ್ಕಲ್ ಇದಕ್ಕೆ ಬನ್ನಿ, ಸ್ಪೀಡ್ ಲೈನ್
ನಾನು ಗೌರ್ಮೆಂಟ್ of Karnataka Karnataka state ಮಹಿಳಾ ಮತ್ತೆ ಮಹಿಳಾ ಮತ್ತೆ ಮಕ್ಕಳ ಆಯೋಗರವ್ರಿಗೇನು ನಾವು ಭೇಟಿ ಮಾಡಿ ಅವ್ರಿಗೂ ಲೆಟರ್ ಕೊಟ್ಟು ಲೆಟರ್ ಕೊಟ್ಟಿದ್ದೀವಿ. ಹಾಗೆ ಜಿಲ್ಲಾ ಎಸ್ ಪಿ ಅವ್ರಿಗೂ ನಾವು ಒಂದು ಮನವಿಯನ್ನು ಸಬ್ಮಿಟ್ ಮಾಡಿದ್ದೀವಿ. ಅದನ್ನು ಎರಡು ದಿವಸ ಆಗ್ತಾ ಇದೆ, ಇನ್ನೂವರೆಗೂ ಯಾವುದೇ ಕ್ರಮ ಆ ಜಯರಾಮ್ ಮೇಲೆ ಆಗಿಲ್ಲ. ನಮ್ದು ಒತ್ತಡ ಇಷ್ಟೇ, ಒಂದು ಮಹಿಳೆಗೆ ಒಂದು ರಕ್ಷಣೆ ಇಲ್ಲ ಅಂದ್ರೆ, ಒಂದು ಮಹಿಳೆಗೆ ಒಂದು ಸುರಕ್ಷೆ ಇಲ್ಲ ಅಂದ್ರೆ, ಒಂದು ಮಹಿಳೆಗೆ ಒಂದು ನ್ಯಾಯಯುತವಾಗಿ ಒಂದು
ನ್ಯಾಯ ಸಿಗಲ್ಲ ಅಂದ್ರೆ,
ನ್ಯಾಯ ಸಿಗಲ್ಲ ಅಂದ್ರೆ ಪ್ರಜಾಪ್ರಭುತ್ವದಲ್ಲಿ ಏನಾಗ್ತಾ ಇದೆ ಅಂತ ಒಂದು ಬಹಳ ಪ್ರಶ್ ದೊಡ್ಡದ ಪ್ರಶ್ನೆ.
ಪ್ರಜಾಪ್ರಭುತ್ವದ ಏನರ್ಥ?
ಅದಕ್ಕೋಸ್ಕರ ನಾವು ಈ ಜಿಲ್ಲಾಧಿಕಾರಿಗೆ, ಎಸ್ ಪಿ ಅವ್ರಿಗೆ ಮನವಿ ಏನ್ ಮಾಡ್ತೀವಿ ಅಂದ್ರೆ, ತಕ್ಷಣ ತಾವು ಅವ್ರಿಗೆ ಅರೆಸ್ಟ್ ಮಾಡಬೇಕು. ಹಾಗೆ ನಮ್ಮ ಆನೇಕಲ್ ಜಿಲ್ಲಾ ಆಸ್ಪತ್ರೆಯಲ್ಲಿ ಈ ಸೌಕರ್ಯನೂ ಇಲ್ಲ. ಯಾವ ಸೌಕರ್ಯ? ಸ್ಕ್ಯಾನಿಂಗ್ ಸೌಕರ್ಯ ಇಲ್ವಲ್ಲ, ಅದು ತಕ್ಷಣ ಅಲ್ಲಿ ಸ್ಕ್ಯಾನಿಂಗ್ ಸೌಕರ್ಯ ಮಾಡಿಕೊಡ್ಬೇಕು ಅಂತ ನಮ್ಮ ವಿನಂತಿ. ಯಾತಿಕಂದರೆ ಒಂದು ಮಹಿಳೆ ಬೇರೆ ಕಡೆ ಹೋಗ್ತಾರೆ ಅಂದ್ರೆ ಅದು ಏನು ನಮ್ಮ ನಮ್ಮ ಜಿಲ್ಲೆಯಲ್ಲಿ ಹಾಸ್ಪಿಟಲ್ ಹಾಸ್ಪಿಟಲ್ ಇದ್ದು ಕೂಡ ಏನು ಪ್ರಯೋಜನ ಇಲ್ಲ ತರ. ಆಮೇಲೆ ಇನ್ನೊಂದು ಮಾತು, ಈ ಕಾಮಕ ಏನು ಕಾಮ ಮಾಡಿದಾನೆ ಅವನ್ಗೆ ತಕ್ಷಣ ಜೈಲ್ ಪಾರ್ ಮಾಡಬೇಕು, ಜೈಲಲ್ಲಿ ಆಗ್ಬೇಕು, ಅವನ ಮೇಲೆ ಕಠಿಣ ಕ್ರಮ ಹಾಕಬೇಕು. ಯಾತಿಕಂದರೆ ಮುಂಬರುವ ದಿನಗಳಲ್ಲಿ ಈ ತರ ಘಟನೆ, ಈ ತರ ದೃಶ್ಯ ಯಾವುದು ಯಾರು ಮಾಡಬಾರ್ದು. ಆ ತರ ಒಂದು ಒಂದು ಕಾನೂನು ಇಲ್ಲಿ ಬರಬೇಕು ಅಂತ ನಮ್ಮ ವಿನಂತಿ. ಹಾಗೆ ನಮ್ಮ ಜಿಲ್ಲೆಯಲ್ಲಿ, ಆನೇಕಲ್ ಜಿಲ್ಲೆಯಲ್ಲಿ ಏನೇನ್ ಸೌಕರ್ಯ ಇದೆ, ನಮ್ಮ ಬೇರೆ ಪ್ರೈವೇಟ್ ಸ್ಕ್ಯಾನಿಂಗ್ ಸೆಂಟರ್ ಅಲ್ಲಿ ಕೂಡ ಯಾರು ಸ್ಕ್ಯಾನಿಂಗ್ ಮಾಡ್ತಾರೆ ಅಲ್ಲಿ ಅವರ ಫ್ಯಾಮಿಲಿಯ ಮೆಂಬರ್ ಒಳಗಡೆ ಬರಬೇಕು ಅಂತ ಒಂದು ಒಂದು ಆದೇಶವನ್ನು ಕೊಡಬೇಕು. ಯಾತಿಕಂದ್ರೆ ಒಂದು ಒಂದು ನೆಮ್ಮದಿ ಇರುತ್ತೆ ಫ್ಯಾಮಿಲಿಗೆ. ಒಳಗಡೆ ಇನ್ನೊಬ್ಬ ಇನ್ನೊಬ್ಬ ಮನುಷ್ಯ ಹೋದ್ರೆ ಅದು ಯಾವ ತರ ಇರುತ್ತೆ, ಕಾಮಕಕ್ಕೂ ಕೂಡ ಕಾಮಕ ಮಾಡಕ್ ಆಗಲ್ಲ. ಅದಕ್ಕೋಸ್ಕರ ನಮ್ಮ ಒತ್ತಡ ಈ ನಮ್ಮ ಆನೇಕಲ್ ಜಿಲ್ಲೆಯಲ್ಲಿ ಶಾಂತಿಯುತವಾಗಿ ಇವತ್ತು ನಾವು ಪ್ರತಿಭಟನೆ ಮಾಡಿದ್ದೀವಿ. ಎಲ್ಲರೂ ಒಗ್ಗೂಡಿ ಇಲ್ಲಿ ಪ್ರತಿಭಟನೆ ಮಾಡಿದ್ದೀವಿ. ನಮ್ಮ ಎಲ್ಲರದು ಒಂದೇ
ಹೆಣ್ಮಗಳು ನ್ಯಾಯ ಸಿಗ್ಬೇಕು, ಬಂಧಿಸ್ಬೇಕು.
ಒಂದೇ ಮಾತು, ಆ ಹೆಣ್ಣು ಮಗುಗೆ ನ್ಯಾಯ ಸಿಗಬೇಕು, ಆಮೇಲೆ ಶಾಂತಿಯುತವಾಗಿ ಈ ಆನೇಕಲ್ಲಲ್ಲಿ ವಾತಾವರಣ ಇರಬೇಕು ಅಂತ ಹೇಳ್ತಾ ನಾನು Saleem Ahmed, Social Democratic Party of India Bangalore ಅಧ್ಯಕ್ಷ. ಈ ಮಾತು ಕೇಳಿ ಅಲ್ಲಿಂದ ಬಂದಿದ್ದೀನಿ. ತಮ್ಮೆಲ್ಲರಿಗೂ ಒಂದೇ ಮಾತಲ್ಲಿ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
KRS ಪಕ್ಷದ ನಮ್ಮ ಮುರಳೀರವರು ಒಂದು ಎರಡು ಮಾತು ಬೇಗನೆ.
ಬಂಧುಗಳೇ ನಮಸ್ಕಾರ. ನಮ್ಮ ಅಧ್ಯಕ್ಷರಾದಂತ ರವಿ ಕೃಷ್ಣಾರೆಡ್ಡಿ ಅವರು ಈ ಸೌಜನ್ಯ ಪ್ರಕರಣ ಎಲ್ಲ ಮಾಡಿದ್ದಾರೆ. ಅವರು ಸೌಜನ್ಯ ಪ್ರಕರಣ ಎಲ್ಲ ಒಂದು ಧರ್ಮಸ್ಥಳದಿಂದ ಹಿಡಿದು ಬೆಂಗಳೂರು ಗಂಟ ಪಾದಯಾತ್ರೆ ಮಾಡಿದ್ದಾರೆ ಹೆಣ್ಮಕ್ಳಿಗೋಸ್ಕರ. ಆದ್ರೆ ಆನೇಕಲ್ಲಲ್ಲಿ ಈ ತರ ನಡೀತಾ ಇರೋದು ಅಂತ ಏನು ಅಪರಾಧ ನಡೀತಾ ಇದೆ. ಯಾರಿಗೂ ಹೆಣ್ಮಕ್ಳಿಗೆ ರಕ್ಷಣೆ ಇಲ್ಲ, ಎಲ್ಲ ಬೋಗಸ್ ಡಾಕ್ಟರ್ಗಳಾಗಿ ಕೂತಿದ್ದಾರೆ ಇಲ್ಲಿ. ನಾವು ಯಾವ್ದಕ್ಕೂ ಸಹಿಸಲ್ಲ ಇಲ್ಲಿ. ನಾವು ಏನಿದ್ರು ಹೋರಾಟ ಮಾಡ್ತೀವಿ. ಈ ಕರ್ನಾಟಕ ಸರ್ಕಾರ ಏನ್ ಮಾಡ್ತಾ ಇದೆ ಗೊತ್ತಾಗ್ತಾ ಇಲ್ಲ. ಈ ಮಹಿಳಾ ಆಯೋಗದವರು ಏನ್ ಮಾಡ್ತಾ ಇರೋದು ಗೊತ್ತಾಗ್ತಾ ಇಲ್ಲ. ಏನು ಈ ಟಿವಿ ಚಾನೆಲ್ಸ್ ಅಲ್ಲಿ ಏನು ಕಾಣಿಸ್ತಾ ಇದೆ, ಎಲ್ಲ ಡೀಟೇಲ್ ಕಾಣಿಸ್ತಾ ಇದೆ. ಮಹಿಳಾ ಅಧ್ಯಕ್ಷರು ಏನ್ ಮಾಡ್ತಾ ಇದಾರೆ ಗೊತ್ತಾಗ್ತಾ ಇಲ್ಲ. ರೀಲ್ಸ್ ಅಲ್ಲಿ ತುಂಬಾ ಚೆನ್ನಾಗಿ ಬರ್ತಾರೆ, ತುಂಬಾ ಇದ್ ಮಾಡ್ತಾ ಇದಾರೆ. ಈ ಆನೇಕಲ್ಲಲ್ಲಿ ಏನ್ ಮಾಡ್ತಾ ಇದಾರೆ ಅಂತ ಗೊತ್ತಾಗ್ತಾ ಇಲ್ಲ. ಪ್ರತಿಯೊಂದಕ್ಕೂ ಅಷ್ಟೇ ನಮ್ KRS Party ಮುಂದೆ ಮುಂಚೂಣಿಯಲ್ಲಿರುತ್ತೆ. ಮತ್ತೆ ಇವಾಗ ಲೋಕೇಶ್ ಗೌಡ ಅವರು ನಮ್ಗೊಂದ್ ಎರಡು ಮಾತು ಹೇಳ್ಕೊಡೋದಕ್ಕೆ ಅವ್ರಿಗೆ ವಿನಂತಿ ಮಾಡ್ಕೊಂತಾ ಇದೀನಿ ಅಂತ ಹೇಳ್ತಾ ಇದೀನಿ ಸರ್.
ನಮ್ಮ ಆದೂರು ಪ್ರಕಾಶ್ ಹೋರಾಟಗಾರರು ಒಂದೆರಡು ಮಾತಾಡ್ಬೇಕು ಅಂತ ಹೇಳ್ತೀವಿ.
ಬನ್ನಿ
ಬಂಧುಗಳೇ, ಬಹಳ ಬೇಸರದ ಸಂಗತಿ. ಆನೇಕಲ್ ತಾಲೂಕು ಈ ರೀತಿ ಘಟನೆಗಳಾಗ್ತಕ್ಕಂಥದ್ದು ಬಹಳ ಅಪರೂಪ. ಆದ್ರೆ ಇಂತಹ ಘಟನೆಗಳು ಆಗಿರ್ತಕ್ಕಂಥದ್ದು ಬಹಳ ನೋವನ್ನು ತರ್ತಕ್ಕಂಥ ವಿಚಾರ. ನಮ್ಮ ತಾಲೂಕಿನಲ್ಲಿ ಅಥವಾ ಸಮಾಜದಲ್ಲಿ ಐದು ವಿಚಾರಗಳು ಭದ್ರವಾಗಿದ್ರೆ ಇಂಥದ್ದು ಘಟನೆಗಳಾಗೋದಿಲ್ಲ. ಮೊದಲನೇದಾಗಿ ಶಿಕ್ಷಣ ಸಂಸ್ಥೆಗಳು, ಎರಡನೇದಾಗಿ ಆಸ್ಪತ್ರೆಗಳು, ಮೂರನೇದಾಗಿ ಆ ಏನು ಧರ್ಮದ ಕೇಂದ್ರಗಳು, ನಾಲ್ಕನೇದಾಗಿ ಅಧಿಕಾರಿ ವರ್ಗ, ಐದನೇದಾಗಿ ಪೊಲೀಸ್. ಈ ಐದು ಆ, ಏನು ಆ ಅಧಿಕಾರ ವರ್ಗ ಏನಿದೆ ಇವು ಸರಿ ಹೋದ್ರೆ ಇಂತಹ ಘಟನೆಗಳು ಖಂಡಿತವಾಗಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ದುರಾದೃಷ್ಟವಶಾತ್ ಇವು ಐದು ಕೂಡ ಕೆಟ್ಟೋಗಿರೋದ್ರಿಂದ ನಾವು ಇಂಥ ಘಟನೆಗಳನ್ನ ನೋಡ್ಬೇಕಾಗಿದೆ. ಇಂತಹ ಘಟನೆಗಳು ಮತ್ತೆ ಮತ್ತೆ ಮರುಕಳಿಸಿದಂತೆ ನೋಡ್ಕೊಬೇಕಾಗಿರ್ತಕ್ಕಂಥದ್ದು ಪೊಲೀಸ್ ವ್ಯವಸ್ಥೆ. ದುರಾದೃಷ್ಟವಶಾತ್ ಇವತ್ತು ಪೊಲೀಸ್ ವ್ಯವಸ್ಥೆ ಈ ರೀತಿ ಆಗಿರ್ತಕ್ಕಂಥದ್ದಕ್ಕೆ ನಾವು ಬಹಳ ಬೇಸರನ್ನು ವ್ಯಕ್ತಪಡಿಸಿ ಈ ಕೂಡಲೇ ಈ ಕೂಡಲೇ ಆ ಕಾಮುಕನನ್ನ ಬಂಧಿಸಬೇಕು. ಅವನಿಗೆ ಯಾವುದೇ ಏನು ಬೇಲ್ಗೆ ಅಪ್ಲೈ ಮಾಡಿದ್ದಾರೆ ಅಂತ ಏನು ಹೇಳ್ತಾ ಇದಾರೆ, ಅದು ಈ ಕೂಡಲೇ ಆ ಏನು ಸಂಬಂಧಪಟ್ಟ ಪತ್ರ ವ್ಯವಹಾರ ಆಗಿ ಆ ಬೇಲನ್ನ ಕೊಡದೇ ರೀತಿ ತಡಿಬೇಕಾಗಿದೆ ಇವತ್ತು. ಇಲ್ಲ ಅಂತಂದ್ರೆ ಪೊಲೀಸ್ ವ್ಯವಸ್ಥೆ ಮೇಲೆ ನಮ್ಗೆ ನಂಬಿಕೆ ಇಲ್ಲದ ರೀತಿ ಆಗ್ತಾ ಆಗ್ತಾ ಇದೆ. ಹಾಗಾಗಿ ದಯಮಾಡಿ ಇವತ್ತು ಪೊಲೀಸ್ ವ್ಯವಸ್ಥೆ ಎಚ್ಚೆತ್ಕೋಬೇಕು. ಇದಕ್ಕೆ ಏನಾದ್ರೂ ತಾವು ಲೂಸ್ ಕೊಟ್ಟಿದೆ ಆದ್ರೆ ಇನ್ನಷ್ಟು ಹೆಣ್ಮಕ್ಳ ಮೇಲೆ ಅತ್ಯಾಚಾರಗಳಾಗ್ತವೆ, ಈ ರೀತಿ ಕಾಮುಕತನ ಕೆಲಸಗಳು ಜಾಸ್ತಿ ಆಗ್ತವೆ. ಹಾಗಾಗಿ ಇದನ್ನ ಕೂಡಲೇ ಸರಿಪಡಿಸಬೇಕು. ಮೇಲಧಿಕಾರಿಗಳಿಗೆ ಕೂಡ ಈ ಕೂಡಲೇ ಗಮನ ಹರಿಸಬೇಕಾಗಿದೆ. ಜೊತೆಗೆ ಇದರ ಮಧ್ಯದಲ್ಲಿ ಮಾನ್ಯ ಶಾಸಕರು ಮಧ್ಯಪ್ರವೇಶಿಸಿ ಇದನ್ನ ಏನೇನ್ ಮಾಡಬೇಕು ಅದನ್ನ ಭದ್ರಪಡಿಸಿಲ್ಲ ಅಂತಂದ್ರೆ ಇನ್ನಷ್ಟು ಉಗ್ರ ಹೋರಾಟಗಳಾಗ್ತವೆ. ಇಂಥ ಒಂದು ಸಾಮಾಜಿಕ ಕಳಕಳಿಯನ್ನು ಹೊಂದಿರತಕ್ಕಂತ ಹೋರಾಟವನ್ನು ಹಮ್ಮಿಕೊಂಡಿರ್ತಕ್ಕಂಥ ಕರ್ನಾಟಕ ರಕ್ಷಣಾ ವೇದಿಕೆಯ ನಾರಾಯಣ ಶಿವರಾಮೇಗೌಡರ ಬಣದ ನಮ್ಮ ರಾಜ್ಯ ಉಪಾಧ್ಯಕ್ಷರಾಗಿರ್ತಕ್ಕಂಥ ಲೋಕೇಶ್ ಗೌಡರು ಮತ್ತೆ ಮಂಜುನಾಥ್ ಅವರ ಎಲ್ಲ ತಂಡಕ್ಕೆ ನಾನು ಧನ್ಯವಾದಗಳು ತಿಳಿಸ್ತೇನೆ.
ಶಿವರಾಮೇಗೌಡರು.
ಇದು ಇನ್ನು ಯಾವುದೇ ಕಾರಣಕ್ಕೂ ಮುಂದುವರಿದಂತೆ ಪೊಲೀಸ್ ವ್ಯವಸ್ಥೆ ನೋಡ್ಕೋಬೇಕು ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಕೇಳ್ಕೊಳ್ತೇನೆ.
ಗುಣಾರವಣ ಸಾಹಿತ್ಯ ಸಮಿತಿ ಮಾಜಿ ಅಧ್ಯಕ್ಷ ಒಂದೆರಡು ಮಾತಾಡ್ಬೇಕು ಅಂತ ಕೇಳ್ತೀನಿ.
ಎಲ್ಲಿ ಇದು?
ಇಲ್ಲ, ನೆನ್ನೆ ಹೇಳ್ತೀನಿ, ಒಂಬತ್ತು ದಿನ ಆಯ್ತು,
ಹತ್ತು ದಿನ ಆಗಿದೆ.
ಒಂಬತ್ತು ದಿನ ಒಂಬತ್ತು ದಿನ
ಹತ್ತು ದಿನ ಇವತ್ತಿಗೆ ಹತ್ತನೇ ತಾರೀಕು ಆಗಿದೆ.
ಸರ್, ಇವತ್ತಿನ ಒಂದು ದಿನ ಎಲ್ಲ ಆನೇಕಲ್ ಎಲ್ಲ ಸಂಘಟನೆಗಳು ಸೇರಿ ಒಂದು ಪ್ರತಿಭಟನೆ ಮಾಡೋ ಕಾರಣ ಏನು ಅಂದ್ರೆ, ಪ್ರತಿಭಟನೆ ಮಾಡೋ ಕಾರಣ ಏನು ಅಂದ್ರೆ, ರೇಷ್ಮಾ ಅನ್ನೋದು ಒಂದು ಹುಡುಗಿ ಟ್ಯಾನಿಂಗ್ ಅಂತ ಹೋಗಿರ್ತಾರೆ.
ಸ್ವಲ್ಪ ಜೋರಾಗಿ.
ಅವ್ರ ಮೇಲೆ ಆ ಕಾಮುಕನು ಇಲ್ದಿರೋದೆಲ್ಲ ಕೆಟ್ಟ ಆ ಮಗು ಮೇಲೆ, ಹೆಣ್ಮಗು ಮೇಲೆ ತುಂಬಾ ಕೆಟ್ಟದಾಗಿ ನಡ್ಕೊಂಡಿದ್ದಾನೆ. ಅದು ಆ ಮಗು ತುಂಬಾ ನೊಂದಿದ್ದಾಳೆ, ಆ ಮಗು ತುಂಬಾ ನೊಂದಿದ್ದಾಳೆ. ಇದು ಇವತ್ತು ಒಂಬತ್ತು ದಿವಸ ಆಯ್ತು ಕಂಪ್ಲೇಂಟ್ ಆಗಿ. ಕಂಪ್ಲೇಂಟ್ ಅವತ್ತು ರಾತ್ರಿನೇ ಪೊಲೀಸವರು ಎಫ್ I R ಮಾಡಿದ್ರು. ಆದ್ರೆ ಅವನ್ಗೆ ಇನ್ನ ಅವನ್ಗೆ ಬಂಧಿಸೋದ್ರಲ್ಲಿ ವಿಫಲ ಆಗಿದ್ದಾರೆ. ದಯವಿಟ್ಟು ಅವನ್ಗೆ ಆದಷ್ಟು ಜಲ್ದಿ, ನಾಳೆ ನಾಳಿದ್ದು ಒಂದಿನ ಆದಷ್ಟು ಜಲ್ದಿ ಅವನ್ಗೆ ಇವತ್ತೇ ಏನು ಅವನ ಮೇಲೆ ಕ್ರಮ ತಗೊಳ್ಬೇಕು ತಕೊಂಡು ಎಂತೆಂದವ್ರಿಗೂ ಅರೆಸ್ಟ್ ಮಾಡ್ಕೊಂಡು ಬರ್ತಾರೆ. ಅವ್ನು ಯಾವುದು ಹೆಚ್ಚಲ್ಲ. ಆದ್ರೆ ದಯವಿಟ್ಟು ಅವ್ನಿಗೆ ಆದಷ್ಟು ಜಲ್ದಿ ಇವತ್ತೇ ಅವನ ಮೇಲೆ ಏನಾಯ್ತು ಆಕ್ಷನ್ ತಗೊಂಡು ಅವ್ರಿಗೆ ಬಂಧನ ಮಾಡ್ಬೇಕು ಅಂತ ಈ ಈ ಮುಖಾಂತರ ಎಲ್ಲ ಇಲಾಖೆಗೆ ಕೇಳ್ಕೊತಾ ಇದ್ದೀನಿ.
ಈಗ ನಮ್ಮ ಶ್ರೀಗೋಪಾಲ್ ಸರ್ ಅವರ ಮಗನವರು ಬಂದಿದ್ದಾರೆ. ಈ ರೀತಿ ಕಾಮುಕನ ವಿರುದ್ಧ ಪ್ರತಿಭಟನೆ ಭಾಗವಹಿಸ್ತಾರೆ. ಅವ್ರಿಗೂ ಸ್ವಾಗತ ಬಯಸ್ತಾ ಅವ್ರು ಒಂದೆರಡು ಮಾತಾಡ್ಬೇಕು ಅಂತ.